ಅಲ್ಲ.
ಹೌದೇ ಹೌದು.
ಈ ಸ್ಥಳದಲ್ಲಿ ಮೊದಲು ಕಾಣಿಸಿಕೊಂಡವರಿದ್ದೇವೆ.
ಹಾ
ರಕ್ತದೋಕುಳಿಯೇ ಹರಿದಾಗ ಅಲ್ಲಿ ಕಣ್ಣೀರನ್ನು ಹಾಕಿದವರು ನಾವು.
ಹ್ಮ್ ಹೌದಪ್ಪ.
ಅಂತಹ ಸ್ಥಳಕ್ಕೆ ಮತ್ತೆ ನಿನ್ನ ಆಗಮನ ನನ್ನೆದಿರಿನಲ್ಲಿ ಯಾರಾದರೂ ಕಳುಹಿಕೊಟ್ರೋ ಅಥವಾ ನೀನು ನೀನಾಗಿಯೇ ಬಂದೆಯೋ?
ಹಾ ಹಾ ಹ್ಮ್ ಹಾ ಹಾ ಹೌದು ಎನ್ನುವಾಗಿ ನೀನೇನೋ ಆಡುತ್ತಾ ಇದೀಯ.
ಹ್ಮ್ ಹ್ಮ್
ನೀನು ಹೇಳಿದೆಲ್ಲವೂ ಸತ್ಯವೇ. ನಾವೇನು ಈ ಕ್ಷೇತ್ರಕ್ಕೆ ಬರುವುದೇನೋ ಹೊಸದಲ್ಲ.
ಹ್ಮ್ ಹ್ಮ್
ಈ ಹಿಂದೆ ದುಶ್ಯಾಸನ ವಧಾ ಪ್ರಕರಣದಲ್ಲಿ ಸಂತೋಷದಿಂದ ರಾರಾಜಿಸುವಂತ ಕಾಲಕ್ಕೆ ನೀನೇನು ಸಂತೋಷದಿಂದ ಅನುಭವಿಸುವುದಕ್ಕಾಗಿ ಈ ಕ್ಷೇತ್ರಕ್ಕೆ ಬಂದೆ.
ಹಾ ಹ್ಮ್ ಹಾ ಹ್ಮ್ ಹ್ಮ್
ಆದರೆ ನಾನು ಮಾತ್ರ ಹಾಗಲ್ಲ. ನನ್ನ ಮಗನಾದಂತಹ ಅಭಿಮನ್ಯುವನ್ನು ಕಳೆದುಕೊಂಡಂತಹ ಸಂದರ್ಭದಲ್ಲಿ ಕಣ್ಣೀರಕ್ಕೂ ಹೊತ್ತಿಗೆ ಬಂದವಳು.
ಹ್ಮ್ ಹ್ಮ್
ಬಂದದ್ದ ಭಾವಗಳ ಎಷ್ಟು ಬದಲಾವಣೆ ನೋಡು.
ಖಂಡಿತವಾಗಿ.
ಹೌದೇ ಹೌದು.
ಹ್ಮ್ ಹ್ಮ್
ಆದರೆ ಇಂದು ಮಾತ್ರ ಹಾಗಲ್ಲ. ಕಣ್ಣೀರನ್ನು ಹಾಕುವುದಕ್ಕಾಗಿ ಅಲ್ಲ, ಮತ್ತೊಬ್ಬರ ಕಣ್ಣೀರನ್ನು ಒರೆಸುವುದಕ್ಕೆ ಬೇಕಾಗಿ ನಾ ಬಂದವಳು.
ಹ್ಮ್ ಹೌದಾ?
ಹೌದೇ ಹೌದು.
ಅಂದ್ರೆ ಹ್ಮ್
ಆಡಿದೆ ಅಲ್ಲ, ಯಾಕಾಗಿ ಬಂದೆ ನೀನು ಎನ್ನುವ ಹಾಗೆ, ಯಾರು ಧೀರ, ಯಾರು ನಿನ್ನನ್ನು ಕಳುಹಿಸಿದವರು ಎನ್ನುವ ಹಾಗೆ.
ಹ್ಮ್ ಹ್ಮ್
ಈ ಧೀರ ಇಲ್ಲಿರೋರಿಗೆ ಬರುವುದಕ್ಕೆ ಕಾರಣ ಒಬ್ಬ ಧೀರನೇ ಕಾರಣನಾಗಿದ್ದಾನೆ.
ಹ್ಮ್ ಅಂದ್ರೆ ಹ್ಮ್
ಹೇಳಿದೆ ಅಲ್ಲ, ಯಾಕೆ ಬಂದಿರಬಹುದು ಎನ್ನುವ ಹಾಗೆ.
ಹ್ಮ್
ಆ ಪ್ರಶ್ನೆಯಲ್ಲೇ ಉತ್ತರ ನಿಮ್ಮಲ್ಲಿ ಇರುವಾಗ ನನ್ನಲ್ಲಿ ಮತ್ತೊಮ್ಮೆ ಆ ಪ್ರಶ್ನೆ ಕೇಳುವುದು ಸಹಜವಾದದ್ದೇನೆ ಅಕ್ಕ.
ಹ್ಮ್ ಅಂದ್ರೆ ಹ್ಮ್
ಕಾರಣ ಉಂಟು. ನೀನು ಯಾರಿಗಾಗಿ ಬಂದೆ ಎನ್ನುವ ಪ್ರಶ್ನೆಯನ್ನು ನೀ ಮಾಡಿದ್ರೆ ನಿನ್ನಲ್ಲಿ ಬರೀ ಉತ್ತರ ಯಾವುದು ಎನ್ನುವುದು ಚೆನ್ನಾಗಿ ಬಲ್ಲೆ.
ಹ್ಮ್ ಹ್ಮ್
ನಿನ್ನ ಗಂಡನಿಗಾಗಿ ನೀ ಬಂದಿದ್ದೀಯೇ ಎನ್ನುವ ಹಾಗೆ.
ಹ್ಮ್ ಹ್ಮ್
ನಾನು ಹಾಗೆ ಅಕ್ಕ, ನನ್ನ ಗಂಡನಿಗಾಗಿಯೇ ನಾ ಬಂದವಳಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಪ್ರಪಂಚದಲ್ಲಿ ಯಾರು ಯಾರಿಗಿದ್ದಾರೆ ಹೇಳು? ಯಾರ ಪಾಲಿಗೆ ಯಾರಿಂದಲೂ ಸುಖವೂ ಇಲ್ಲ, ಯಾರಿಗೆ ಯಾರೂ ಇರುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಯಾರಿಗೆ ಯಾರುಂಟು?
ಹೌದಲ್ಲ?
ಹ್ಮ್
ನಮ್ಮ ತಲೆ ಮೇಲೆ ನಮ್ಮ ಕೈ, ನಾವು ಸಾಯಬೇಕು ಸ್ವರ್ಗ ಕಾಣಬೇಕು ಎನ್ನುವ ಹಾಗೆ ಮತ್ತೊಬ್ಬರು ಹೋಗಿ ಬಂದವರು ಯಾರು ಹೇಳಿದ್ದಿಲ್ಲ.
ಹ್ಮ್ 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 ಹ್ಮ್
ಆದ್ರೆ ಸ್ವತಃ ಅನುಭವವೇ ನಮ್ಮ ಪಾಲಿಗೆ ಆಗಬೇಕು ಎನ್ನುವಾಗ ನಾನು ಆಡಿದ್ದು.
ಹ್ಮ್ ಯಾಕೆ?
ಯಾಕೆ ಹೇಳಿದೆ ಈ ಮಾತು? ಈ ಪ್ರಪಂಚದಲ್ಲಿ ಯಾರಿಂದ ಯಾರ ಪಾಲಿಗೆ ಸುಖವಿರುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಏನು?
ಕಾರಣವೆನ್ನುವುದುಂಟು. ತಂದೆ ಮಗನಿಂದ ತಂದೆಯ ಪಾಲಿಗೆ ಸುಖ ಉಂಟೆ ಹೇಳು?
ಹ್ಮ್ ಹ್ಮ್
ಇಲ್ಲವೇ ಇಲ್ಲ. ಶ್ರೀರಾಮನಂತ ಮಗನನ್ನ ಪಡೆದರೂ ಕೂಡ ದಶರಥ ಚಕ್ರವರ್ತಿ ತನ್ನ ಕೊನೆಯ ಕಾಲಕ್ಕೆ ಯಾರೊಬ್ಬ ಮಗನು ಮನೆ ತನ್ನ ಪಕ್ಕದಲ್ಲಿ ಇರದೆ ಏಕಾಂಗಿಯಾಗಿ ಅನಾಥರಂತೆ ಸಾವನ್ನು ಸ್ವೀಕರಿಸಬಹುದಾ ಅಂತ ಪ್ರಮೇಯ ಎನ್ನುವುದು ಬಂತಲ್ಲ.
ಹ್ಮ್ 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 ಶಾಪ ದಶರಥ ಚಕ್ರವರ್ತಿಗೆ.
ಹೌದು.
ಹ್ಮ್ ಹ್ಮ್
ಹಾಗೆ ಅಷ್ಟು ಮಾತ್ರವೇ ಅಲ್ಲ, ತಂದೆಯಿಂದ ಮಗನ ಪಾಲಿಗೆ ಸುಖ ಉಂಟೆ ಹೇಳು?
ಹ್ಮ್ ಹ್ಮ್
ಇಲ್ಲವೇ ಇಲ್ಲ. ಜನ್ಮ ಕೊಟ್ಟಂತ ತಂದೆ ಮಗನನ್ನ ಅಗ್ನಿಕುಂಡಕ್ಕೆ ಎಸೆದ.
ಹ್ಮ್
ಜನ್ಮ ಕೊಟ್ಟಂತ ತಾಯಿ ಹಾಲಾಹಲವನ್ನು ಇಕ್ಕುವುದಕ್ಕೆ ಮುಂದಾದಳು.
ಹ್ಮ್ ಹ್ಮ್
ಕೊನೆಯ ಕಾಲಕ್ಕೆ ಕಂಬದಿಂದ ಬಿಂಬರೂಪದಲ್ಲಿ ಬರುವುದರ ಮುಖೇನವಾಗಿ ಶ್ರೀಹರಿ ಪ್ರಹ್ಲಾದನನ್ನ ಕಾಪಾಡಿಕೊಂಡು ಬಂದ.
ಹ್ಮ್ ಹ್ಮ್ ಭಕ್ತೋದ್ಧರಣ.
ಹೌದಲ್ಲ?
ಹ್ಮ್
ಇನ್ನು ಅಣ್ಣನಿಂದ ತಮ್ಮನ ಪಾಲಿಗೆ, ತಮ್ಮನಿಂದ ಅಣ್ಣನ ಪಾಲಿಗೆ ಸುಖ ಉಂಟೆ ಹೇಳು?
ಹ್ಮ್ ಹ್ಮ್ ಹ್ಮ್
ಇಲ್ಲವೇ ಇಲ್ಲ. ಯಾಕಾಡಿದೆ ಮಾತು? ರಾಮದ್ವೇಷವನ್ನೇ ಮುಂದಿರಿಸಿಕೊಂಡಂತಹ ರಾವಣೇಶ್ವರ ತನ್ನ ಅಧಿಕಾರದ ಆಸೆಗಾಗಿ ತಮ್ಮನಾದ ವಿಭೀಷಣನ್ನೇ ಹೊರಗಿರಿಸಿದ.
ಹ್ಮ್ ಹ್ಮ್ ಹ್ಮ್
ಇನ್ನು ಅಣ್ಣನಿಂದ ತಮ್ಮನ ಪಾಲಿಗೆ ಸುಖ ಉಂಟೆ?
ಹ್ಮ್ ಹ್ಮ್ ಹ್ಮ್
ಇಲ್ಲವೇ ಇಲ್ಲ. ಯಾಕಾಡಿದೆ ಈ ಮಾತು? ರಾಮನನ್ನೇ ಮುಂದಿರಿಸಿಕೊಳ್ಳುವುದರ ಮುಖೇನವಾದರೆ ತಮ್ಮನಾದ ವಾಲಿ ಸುಗ್ರೀವನಾದರೂ ಅಣ್ಣನಾದ ವಾಲಿಯನ್ನೇ ನಿಗ್ರಹಿಸಿದ.
ಹ್ಮ್ ಹ್ಮ್
ಆದುದರಿಂದ ಈ ಪ್ರಪಂಚದಲ್ಲಿ ಯಾರ ಪಾಲಿಗೆ ಯಾರೂ ಇರುವುದಕ್ಕೆ ಸಾಧ್ಯವೇ ಇಲ್ಲ.
ತಪ್ಪಿಗೆ ತಕ್ಕ ಶಿಕ್ಷೆಯಾಗಿದೆ.
ಹೌದಲ್ಲ?
ಹ್ಮ್
ಆದರೂ ಈ ಕುರುಧಾಮಿನಿಯಲ್ಲಿ ನಡೆದಂತಹ ಭಾರತ ಹಾವ ಏನದರ ಪರಾಕಾಷ್ಠೆ, ಏನದರ ಭೀಕಿರ ಭೀಕರತೆ, ಅಂಬಿಗೆ ಅಂಬರವೇ ಇಳೀತೋ ಎನ್ನುವ ಹಾಗೆ, ಅಂಬುರನೆ ಅಂಬುಗಳನ್ನು ಸೃಜಿಸುತ್ತೇನೋ ಇಲ್ಲುವ ಹಾಗೆ, ಇಲ್ಲ ಅಂಬರದ ಅಂಬರಕ್ಕೆ ಇಂಬಿಲ್ಲ ಎಂಬಂತೆ ತೊಡುವಾಗ ಒಂದು, ಬಿಡುವಾಗ ನೂರ ಹನ್ನೊಂದು ಎನ್ನುವ ಭಾರೀ ಕಾಳಗ.
ಹ್ಮ್. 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 ಹ್ಮ್.
ಈ ರೀತಿ ವಿಶೇಷವಾದಂತಹ ಈ ಯುದ್ಧದಲ್ಲಿ ಭೀಮನೇ ಮಹಾಸಮರ್ಥ ಎನ್ನುವುದನ್ನು ಪ್ರತಿಷ್ಠಾಪಿಸಿ ಬಂದವಳು ನೀನಿದ್ದೀ ಅಂತ ಆದ್ರೆ ಈ ಯುದ್ಧದಲ್ಲಿ ಪಾರ್ಥನೇ ಮಹಾಸಮರ್ಥ ಎನ್ನುವುದನ್ನ ತೋರ್ಪಡಿಸುವುದಕ್ಕಾಗಿ ನಾವು ಬಂದವಳು ಬಂದವಳು ನಾನಿದ್ದೇನೆ.
ಹ್ಮ್. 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 ಹ್ಮ್.
ಈಗಲೂ ನಿನ್ನ ಪಾಲಿಗೆ ಸಾರಿ ಆಡುತ್ತಾ ಇದ್ದೇನೆ.
ಏನು?
ಗೆದ್ದು ತಂದವನ ಜೊತೆ ಗುದ್ದಾಡುವುದು ಸರಿಯಾದದ್ದ ವಿಚಾರ ಅಲ್ಲ.
ಹ್ಮ್.
ನಿನ್ನಂತ ಪತಿವ್ರತೆಯಾದ ಹೆಣ್ಣಿಗೆ ಅದು ಶೋಭೆಯೂ ಅಲ್ಲ.
ಹ್ಮ್.
ಪ್ರಪಂಚ ಮುಖಕ್ಕೆ ಮತ್ತೊಬ್ಬರಿಗೆ ನಾವು ಆದರ್ಶಪ್ರಾಯರಾಗಿರಬೇಕೆ ಬಿಟ್ರೆ ಅವರು ಇಂಥ ತಪ್ಪನ್ನು ಮಾಡಿದ್ದಾರೆ ಎನ್ನುವಾಗ ಆಡಿಕೊಳ್ಳುವುದಲ್ಲ, ಅದು ನಮ್ಮ ವಂಶದವರಿಗೆ ಭೂಷಣವೂ ಅಲ್ಲ.
ಹ್ಮ್. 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 ಹ್ಮ್.
ಸಾರಿ ಸಾರಿ ಆಡುತ್ತಾ ಇದ್ದೇನೆ.
ಹ್ಮ್.
ಈಗ ನನ್ನವರ ಪದಮೂಲವನ್ನು ಕಟ್ಟಿಕೊಂಡೆ ಅಂತ ಆದ್ರೆ ಮಾಡಿದ ತಪ್ಪನ್ನು ಕ್ಷಮಿಸುವ ಹಾಗೆ ನನ್ನವರಿಗೆ ನಾನು ಬುದ್ಧಿ ಮಾತನ್ನು ಹೇಳ್ತೇನೆ.
ಹ್ಮ್.
ಇಲ್ಲ ಮಾಡಿದ್ದೆ ಸರಿ ಎನ್ನುವ ದಿಟ್ಟತನದಿಂದ ಮುಂದೆ ಬಂದೆ ಅಂತ ಆದ್ರೆ ನನ್ನವರಿಗೆ ಕೊಟ್ಟಂತ ಪೆಟ್ಟು ತಿರುಗಿಸಿ ನಾನು ನಿನ್ನ ಪಾಲಿಗೆ ಕೊಡುವುದಕ್ಕೆ ಬಂದಿದ್ದೇನೆ.
ಹ್ಮ್.
ತಪ್ಪಾಯ್ತು ಕ್ಷಮೆ ಕೇಳ ಹೋಗು.
ಸ್ವಚ್ಛಾಂಗಿನಿ.